ಪ್ರೆಸ್ ಮಾಡಬೇಕಾಗತ್ತೆ ನಾವಿಲ್ಲಿ. ಆ ಥರ ಮಾಡಿ ಒಂದು ಪ್ಲೇಟಲ್ಲಿ ಕೌಚ್ ಹಾಕ್ಕೊಳ್ಳಿ, ಅದು ಈಸಿಯಾಗಿ ಕೆಳಗೆ ಬಿಟ್ಕೊಳ್ಳುತ್ತೆ. ನಿಮಗೆ ಬರಲ್ಲ ಅನ್ನೋರು ನೋಡಿ, ನಾ ಕೈಯಿಂದ ಮಾಡಿದ ತಕ್ಷಣನೇ ಸೈಡ್ ಎಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಬರಲ್ಲ ಅನ್ನೋರು ಒಂದು ಚಾಕುವಿಂದ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ನೀವು ಮನೆಯಲ್ಲಿ ತೆಂಗಿನಕಾಯಿ ಐಸ್ ಕ್ರೀಮನ್ನು ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂತೇಳಿ ನೀವು ಮಾಡಿದ ಮೇಲೆ ಕಮೆಂಟ್ ಮಾಡಿ ತೋರಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ.
ಸ್ವಲ್ಪ ದೂರ ಇಡಿ. ಅಲ್ಲಲ್ಲ, ಅದು ಈಚೆ ಇರಲಿ, ಆಚೆ ಓಪನ್ ಇರಲಿ.
ಸಾಕಷ್ಟು.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಿಗ್ಗೆ ಕೆಲಸ ಟೈಮ್ 11:30, 11:45 ಆಗ್ತಾ ಬಂದಿದೆ, ಮಧ್ಯಾಹ್ನ ಆಗ್ತಾ ಬಂದಿದೆ. ನಾನು ಈಗ ತಿಂಡಿ ಮಾಡಿದೆ ನೋಡಿ ಇಲ್ಲಿ. ಈಗ ಬೆಳಗ್ಗೆ ಇಲ್ಲಿ ಉಪ್ಪಿಟ್ಟು ಮಾಡಿದೆ ಬಾಂಬೆ ರವೆದ್ದು. ನಿನ್ನೆ ಸ್ವಲ್ಪ ಮೆಣಸಿನ್ಕಾಯಿ ಇತ್ತಲ್ಲ ಹೊರಗಡೆ ಕೊಯ್ದಿದ್ದೆ, ಇಲ್ಲಿಟ್ಟು ನೋಡಿ. ಈಗ ಇನ್ನು ಇದೊಂದಿಷ್ಟು ಪಾತ್ರೆ ಕೂಡ ತೊಳಿಬೇಕು, ನೀರು ಹೋಗ್ತಾ ಇದೆ. ಇಲ್ಲಿ ಈ ವರ್ಷದ ಮೊದಲನೇ ಮಾವಿನಕಾಯಿ ಬಂದಿದೆ ಮನೆಗೆ ನೋಡಿ, ಚೆನ್ನಾಗಿದೆ ಕಾಳು ಪಡಿಕಾಯಿ. ಅದಕ್ಕಾಗಿ ಫ್ರೆಂಡ್ಸ್ ಈಗ ಸ್ವಲ್ಪ ಏನಾದರೂ ಒಂದು ರೆಸಿಪಿ ಕೂಡ ಮಾಡಬೇಕು. ನಾನು ಎಷ್ಟೋ ತನಕ ಏನು ಮಾಡಿದೆ ಅಂದರೆ ಹೊರಗಡೆ ಹುಲ್ಲು ತೆಗೆದ್ನೆ. ಬಿಸಿಲು ಯಪ್ಪ, ಎಷ್ಟೊಂದು ಬಿಸಿಲಾಗಿದೆ ನೋಡಿ. ಬಿಸಿಲಾಗತ್ತೆ ಅಂಥೇಳಿ ಬೆಳಗ್ಗೆ ಬೇಗ ಹುಲ್ಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ನೋಡಿ. ಮುಂಗುಸಿ ಮುಂಗುಸಿ ಯಾವ ಥರ ಓಡ್ತಾಯಿದೆ ಅಲ್ಲೆಲ್ಲ ನೋಡಿ. ಗಾರ್ಡನ್ ಕ್ಲೀನಾಗಿದೆ, ನಿಮಗೆ ಸಾಯಂಕಾಲ ತೋರಿಸ್ತೇನೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಬಟ್ಟೆ ತೊಳಿಬೇಕು. ಗಿಡಗಳೆಲ್ಲ ಇಲ್ಲಿ ಎತ್ತಿಟ್ಟಿದ್ದೀನಿ ನೋಡಿ, ಇದಾಗಿದೆ, ಬಾಡಿದಂಗೆ ಆತವು. ಈಗ ಬಟ್ಟೆ ತೊಳ್ಕೊಂಬರ್ತೇನೆ ಮೊದಲಿಗೆ. ಸಾಕಾಗಿದೆ ಫ್ರೆಂಡ್ಸ್, ಕಾಲೆಲ್ಲ ತುಂಬ ನೋವು ಬರತ್ತವ ಅದಕ್ಕಾಗಿ. ಈಗ ಶ್ರೇಯನು ಕೂತಿದ್ದಾಳೆ, ಇಲ್ಲಿ ಕೂತಿದ್ದಾಳೆ, ಓದ್ತಾ ಕೂತಿದ್ದಾಳೆ ಅವಳು. ಮೆಸೇಜ್ ಬರ್ತಾಯಿದೆ. ಈಗ ನಾನು ಒಂದಿಷ್ಟು ಬಟ್ಟೆಗಳದಾವೆ, ಬಟ್ಟೆ ತೊಳ್ಕೊಂಬಂದು ಮತ್ತೆ ಸಿಗ್ತೀನಿ ನೋಡಿ. ಯಜಮಾನ್ರು ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿದ್ರು ಫ್ರೆಂಡ್ಸ. ಹಸಿ ತೆಂಗಿನಕಾಯಿ ತಂದರು. ಹಸಿ ತೆಂಗಿನಕಾಯಿ ಏನು ಮಾಡೋದು, ಬರೇ ಹಸಿ ತೆಂಗಿನಕಾಯಿ ಎಲ್ಲಿ ಹೋದ್ರೂ ಹೌದಲ್ಲ ರೀ, ಏನು ಮಾಡೋದು ಫ್ರೆಂಡ್ಸ್, ಎಷ್ಟೊಂದು ಹಸಿ ತೆಂಗಿನಕಾಯಿ ತಂದಿರ್ತಾರಲ್ಲ, ಅದಕ್ಕಾಗಿ ಒಳ್ಳೇದಿತ್ತು ಬೆಳೆದಿರೋಂಥದ್ದು. ಇದರದ್ದು ಏನಾದರೂ ರೆಸಿಪಿ ಮಾಡ್ಬೇಕಂತೇಳಿ ಈ ಥರ ನೋಡಿ ಮೇಲ್ಗಡೆದೆಲ್ಲ ಸಿಪ್ಪೆ ತೆಗ್ದಿದ್ದೀನಿ, ಕ್ಲೀನ್ ಮಾಡಿ ಇಲ್ಲಿ. ಈಗ ಈ ಸಿಪ್ಪೆ ಚಟ್ನಿ ಮಾಡಿ ಇಟ್ಬಿಡ್ತೇನೆ ಫ್ರಿಜ್ಜಲ್ಲಿ. ಮತ್ತು ಇಲ್ಲಿ ಇನ್ನೊಂದಿಷ್ಟಿದೆ, ಕಟ್ ಮಾಡ್ಕೋಬೇಕು. ಇಲ್ಲೊಂದು ಮಾವಿನಕಾಯಿ ಆವಾಗಲೇ ತೋರಿಸಿದೆ, ಇದನ್ನು ಕಟ್ ಮಾಡಿ ತಿನ್ಬೇಕಂತ ಇಟ್ಕೊಂಡಿದ್ದೇನೆ. ಬಿಸ್ಕೆಟು ತಂದಿದ್ದಾರೆ ಯಜಮಾನರು, ಹಾಗಾಗಿ ಇಲ್ಲಿ ಇದು ಮಾಡ್ತಾಯಿದ್ದೀನಿ. ಸೌಂಡ್ ಕೇಳಿಸ್ತಾ ಇದೆ ನಿಮಗೆ. ಹಿಂದ್ಗಡೆ ಬಾವಿ ತೋಡೋದು ಇನ್ನೂ ಮುಗ್ದಿಲ್ಲ, ಹಾಗಾಗಿ. ಮತ್ತು ಮೊನ್ನೆ ಸಾಮಾನು ತಂದಿದ್ದೀನಿ, ಅಲ್ಲೇ ಇಟ್ಟಿದ್ದೀನಿ ನೋಡಿ ಸಾಮಾನು, ನಾನು ಏನೂ ಮಾಡಲಿಲ್ಲ. ಇದರದ್ದೀಗ ಕುಲ್ಪಿಯರ್ ಏನಾರ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಐಸ್ ಕ್ರೀಮ್ ಸಿಕ್ಕಾಪಟ್ಟೆ ಬೇಸಿಗೆ ಎಲ್ಲ, ತೆಂಗಿನಕಾಯಿದು ಚೆನ್ನಾಗಿತ್ತು, ಬೆಳೆದದ್ದು ಮಸ್ತಿತ್ತು.
ತೆಂಗಿನಕಾಯಿ ಕೀಳುವಾಗ ಮೇಲ್ಗಡೆಯಿಂದ ಬಿದ್ದು ಹೊಡಿತಾ ನೋಡಿ, ಅದು ಇದು ತೆಂಗಿನಕಾಯಿ ಚೆನ್ನಾಗಿತ್ತು. ಬೆಳಗ್ಗೆನೆ ಕಿತ್ತಿದ್ದಾರೆ ತೆಂಗಿನ ಗಿಡದಿಂದ. ಈಗ ಯಜಮಾನ್ರು ಕಾಯಿ ಸಿಪ್ಪೆ ತೆಗಿಯಕ್ಕೆ ಹೋಗಿದ್ರಲ್ಲ, ತೊಗೊಂಬಂದಾರು. ಅದಕ್ಕಾಗಿ ಇದ್ರದ್ದಷ್ಟು ಮಾಡಿ ನೋಡಬೇಕು. ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸಿಗೆ ಅದು ಶೇರ್ ಮಾಡಿ. ಶೇರ್ ಮಾಡಿದರೆ ವ್ಯೂಸ್ ಏನೋ ಬರ್ತಾವೆ ಅಂತ ಹೇಳ್ತಾರೆ ಫ್ರೆಂಡ್ಸ. ಶೇರ್ ಮಾಡಿ ಪ್ಲೀಸ್ ಎಲ್ಲರೂ. ಈಗ ಸಣ್ಣ ಸಣ್ಣ ಹೋಳನ್ನು ಕಟ್ ಮಾಡಿ ಇಟ್ಕೋತೀನಿ. ನೋಡಿ, ಇಲ್ಲಿ ತೆಂಗಿನಕಾಯಿ ಏನು ಹೋಳು ಮಾಡಿದ್ನೆಲ್ಲ ಎಲ್ಲ ಕ್ಲೀನ್ ಮಾಡಿ ತೊಳೆದು ಈಗ ಕುಕ್ಕರ್ ಒಳಗಡೆ ಬೇಯ್ಸಕ್ಕೆ ಹಾಕ್ತೀನಿ. ನೀರು ಹಾಕಲ್ಲ, ಏನೂ ಇಲ್ಲ, ನೀರೆಲ್ಲ ಹೋಗಿದೆ ಇದ್ರದ್ದು. ನೀರಿಲ್ಲದೇ ಈ ಥರ ಬೇಯಿಸೋದಕ್ಕೆ ಇಡ್ತೀನಿ ನಾನು. ಆಮೇಲೆ ತೊಳೆ ನೋಡಿ, ಇಲ್ಲಿ ಇದು ಐಸ್ ಕ್ರೀಮ್ ರೆಡಿ ಆಗಿದೆ. ಈಗ ತೆಂಗಿನಕಾಯಿ ಐಸ್ ಕ್ರೀಮ್ ಅಂತೂ ಇಲ್ಲಿ ಇದರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ನಮ್ಮದು ಐಸ್ ಕ್ರೀಮ್ ಎಷ್ಟು ಇದು ಆಗಿಬಿಟ್ಟಿದೆ ಆಲ್ರೆಡಿ. ನೋಡಿ, ಹಿಂದೆ ಇಟ್ಬಿಡ್ತೇನೆ. ಚೆನ್ನಾಗಿ ಕುತ್ಕೊಳ್ಳಿ ಅಲ್ಲೇ. ಅದಕ್ಕೆ ಚೆನ್ನಾಗಿ ಒಂದು ನೈಟ್ ಇಡಬೇಕು, ಫುಲ್ ಒಂದು ನೈಟ್ ಬೇಕು ನೋಡಿ ಇಡಲಿಕ್ಕೆ. ನಾನು ಮೇಲ್ಗಡೆ ಸಿಲ್ವರ್ ಪೇಪರ್ ಇರಲಿಲ್ಲ ಅಂಥೇಳಿ ಪ್ಲಾಸ್ಟಿಕ್ ಪೇಪರನ್ನೇ ಹಾಕಿದ್ದೇವೆ. ನೋಡಿ, ಇಲ್ಲಿ ಇರಲಿ ಇದು ಒಂದು ನೈಟು. ನೋಡಿ, 6 ಇಡ್ತೇನೆ ನಂಬರು. ಈಗ ಇರಲಿ ಒಂದು ನೈಟ್. ನೋಡಿ, ಇದೊಂದಿಷ್ಟೀಗ ಪಾತ್ರೆಗಳದಾವು. ಇಲ್ಲಿ ಐಸ್ ಕ್ರೀಮ್ ಮಾಡಿರೋದು ಇವೆಲ್ಲ. ಈಗ ಬಂದು ಇದಿಷ್ಟು ಈಗ ತೊಳಿಬೇಕು ನೋಡಿ. ಯಾವಾಗ ಆಗುತ್ತೋ ಬಂದು ನೋಡ್ತೀನಿ ಫ್ರೆಂಡ್ಸ್. ಈಗ ಇವರು ಅಲ್ಲಿ ತಿನ್ಕೋತ ಕೂತಿದ್ದಾರೆ ಫ್ರೆಂಡ್ಸ. ನೋಡಿ, ಮತ್ತೆ ಹೊಂಟೆ ಕೆಲಸಕ್ಕೆ. ಯಜಮಾನ್ರೊಟ್ಟಿಗೆ ಹೊಂಟೇನೆ. ಯಜಮಾನ್ರು ಕಾಣ್ತಿರ್ಬೋದು. ಯಜಮಾನ್ರು ನಾನು ಹೊಂಟೆ ನೀರಿನ ಟ್ಯಾಂಕ್ ತೊಳಿಲಿಕ್ಕೆ. ಟೈಮ್ ಆಗ್ತಾ ಬಂದಿದೆ. ಐಸ್ ಕ್ರೀಮ್ ಮಾಡಿಟ್ಟೆ, ಫ್ರಿಜ್ಜಲ್ಲಿಟ್ಟೆ. ಅದು ನಾಳೆವರೆಗೂ ಟೈಮ್ ತೊಗೊಳುತ್ತೆ. 8 ಗಂಟೆ ಮಿನಿಮಮ್ ಒಂದು ನೈಟ್ ಆದರೂ ಫ್ರಿಜ್ಜಲ್ಲಿ ಇರಬೇಕು ಅದು ಐಸ್ ಕ್ರೀಮು. ಆವಾಗ ಏನು ರೀ ಸೌಂಡು ಸೌಂಡ್ ಏನಾತ್ರಿ? ಈಗ ಹೊಂಟೀವಿ. ಅಲ್ಲಿಗೆ ಹೋದ್ಮೇಲೆ ಟ್ಯಾಂಕ್ ತೊಳೆಯುವಾಗ ತೋರಿಸ್ತೇನೆ, ಇಲ್ಲ ಅಂದರೆ ನೋಡ್ತೇನೆ. ಅಲ್ಲ ರೀ, ಈ ನೀರಿನ ಟ್ಯಾಂಕ್ ತೊಳಿಲಿಕ್ಕೆ ಬಂದೀವಿ. ಇದ್ರ ಅವಸ್ಥೆ ನೋಡಿ. ಯಜಮಾನ್ರು ರೆಡಿಯಾಗಿ ನಿಂತಾರೆ ತೊಳಿಲಿಕ್ಕೆ. ಅಲ್ಲಿ ಹಿಡಿದು ಇಲ್ಲಿವರೆಗೆ ಇದೆ ನೋಡಿ ಟ್ಯಾಂಕ್. ದೊಡ್ಡದಿದೆ ಇದು, ತುಂಬ ದೊಡ್ಡದಿದೆ. ಇನ್ನೊಂದು ಸ್ವಲ್ಪ ತಗೊಳ್ಳಿ ಇದನ್ನು ಹಿಂಗೆ.
ಏನು? ಸಾಕು.
ಅಯ್ಯೋ, ಹಿಂಗೆ ಇದು ಸ್ಟ್ರೈಟ್ ಆದರೆ ಇಳಿಲಿಕ್ಕೆ ಕಷ್ಟ ಆಕತಿ.
ಹ್ಞೂ, ಇದೇ ರೆಡಿ ಯಾಕೆ?
ನೋಡಿ, ಬೇರು ಬಂದಿದೆ, ಯಾವ ಥರ ಬಂದಿದೆ ಅದರೊಳಗಡೆ.
ಸ್ವಲ್ಪ ದೊಡ್ಡ ಇಡಿ. ಅಲ್ಲಲ್ಲ, ಅದು ಈಚೆ ಇರಲಿ, ಆಚೆ ಓಪನ್ ಇರಲಿ.
ಸಾಕು.
ಸಾಕಷ್ಟು. ಎಷ್ಟಾಯ್ತು?
ಓರೇಟಾಗೆ ಅನ್ನ ನೋಡಿ. ಈಗ ರಾತ್ರಿಗೆ ಇಲ್ಲಿ ಅನ್ನ ಮಾಡಿದ್ದೀವಿ. ಅದರೊಟ್ಟಿಗೆ ಸೈಡ್ ಡಿಶ್ ಅಂಥೇಳಿ ಸ್ವಲ್ಪ ಬಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಅನ್ನ ಒಂದೇ ತಿನ್ಲಿಕ್ಕೆ ಒಂಥರ ಬೋರಿಂಗ್ ಆದಂಗೆ ಆಕೈತೆ ಅಂಥೇಳಿ ಶ್ರೇಯಾ ಸ್ವಲ್ಪ ಬಜ್ಜಿ ಮಾಡಮ್ಮ, ತುಂಬ ದಿನ ಆಯಿತು ಮಾಡಿರಲಿಲ್ಲ ಫ್ರೆಂಡ್ಸ್ ಈಗ. ಹಾಗಾಗಿ ಇವತ್ತು ಬಜ್ಜಿ ಮಾಡ್ತಾಯಿದ್ದೀನಿ. ಮತ್ತು ಅನ್ನ ಇವತ್ತು ರಾತ್ರಿ ಅಡುಗೆ ಬಜ್ಜಿ ಮಾತ್ರ ಮಾಡ್ತೀನಿ. ಶ್ರೇಯಾ ಉಳಿದಿದ್ದ ಅಡುಗೆ ಅವಳೇ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾ ಇದ್ದಾಳೆ ಗೊತ್ತುಂಟ ಫ್ರೆಂಡ್ಸ್? ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಅವಳು ಮಾಡುವಾಗ ನಿಮಗೆ ತೋರಿಸ್ತೇನೆ.
116.
ಅವಳು ರಾತ್ರಿ ಅಡುಗೆ ಅವಳೇ ಮಾಡ್ತೇನೆ ಅಂತ ಹೇಳಿದಾಳೆ. ಇವತ್ತು ಅವಳಿಗೆ ಬಿಟ್ಟಿದ್ದೀನಿ. ಅನ್ನ ಮಾಡಿದ್ದೀನಿ, ಅದನ್ನು ಏನು ಮಾಡ್ತೀನಿ ಏನೋ ಮಾಡ್ತೀನಿ ಅಂತ ಹೇಳಿದಾಳೆ. ಅವಳು ಏನು ಮಾಡ್ತಾಳೆ ಆವಾಗಲೇ ಅವಳ ಬಾಯಿಂದನೇ ಕೇಳೋನು ಫ್ರೆಂಡ್ಸ್. ಇವತ್ತು ಮಾಡಲಿ ಇವತ್ತೊಂದು ದಿನ.
ಮಿಷಿನ್ ಕ್ಲಿಯರ್.
ಅದಕ್ಕಾಗಿ ಇಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ ನಾನು
ಓ, ದುಬೈಯಲ್ಲಿ.
ಈಗ. ತುಂಬ ದಿನ ಆಯಿತು.
ಇಂಡಿಯಾದಲ್ಲಿ ದುಬೈ.
ಸಾಯಂಕಾಲ ಬೇಗ ಮಾಡಬೇಕಂದೆ ನೀರಿನ ಟ್ಯಾಂಕ್ ತೊಳಿಲಿಕ್ಕೆ ಹೋಗಿದ್ನೆಲ್ಲ, ವಿಡಿಯೋ ಬರುತ್ತೆ ನೋಡಿ. ದೊಡ್ಡ ಟ್ಯಾಂಕ್ ತುಂಬಾ ಕಷ್ಟ ಅಂತ ಟ್ಯಾಂಕ್ ಎಲ್ಲ ತೊಳಿಲಿಕ್ಕೆ. ಆದರೂ ನಿಮ್ಮ ಯಜಮಾನ್ರು ಅಷ್ಟು ದಪ್ಪ ಇದ್ದರು ಅಂತ ಟ್ಯಾಂಕ್ ತೊಳಿತಾರೆ ಫ್ರೆಂಡ್ಸ್. ಗ್ರೇಟ್ ಅನ್ಬೋದನ್ನ ಹೇಳ್ಬೋದು ನಂದು.
ನಿಮ್ದು ಯಜಮಾನ್ರ
ಏನು ಮಾಡಲಿಕ್ಕಾಗಲ್ಲ,
ಸಹಿ.
ಬಿದ್ದರೆ ಮುಗ್ದೋಗುತ್ತೆ. ಆ ಥರ ದೊಡ್ಡ ಟ್ಯಾಂಕ್ ಇದೆ, ತುಂಬ ದೊಡ್ಡದಿದೆ ಅದು ಟ್ಯಾಂಕು.
ದುಬೈಯಲ್ಲಿ ಅಂದ್ರೆ ಏರಿಯಾದಲ್ಲಿ.
ತೊಳೆದು ಬಂದೀವಿ. ಸ್ವಲ್ಪ ವಿಡಿಯೋ ಇದೆ, ಒಂದು 30 ಸೆಕೆಂಡ್ ವಿಡಿಯೋ ಇರ್ಬೋದು, ಶೇರ್ ಮಾಡ್ತೀನಿ ನಿಮ್ಮ ಹತ್ರ ಅದನ್ನು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನು.
ಯಜಮಾನ್ ಬರ್ಲಿಲ್ಲ. ಯಜಮಾನ್ ಬರ್ಲಿಲ್ಲ.
ನಾನು ಡೈಲಿ ಒಂದೊಂದು ರೆಸಿಪಿ ಫ್ರೆಂಡ್ಸ್. ಇವತ್ತು ಮಾಡಿರೋದು ಏನು ಗೊತ್ತಾ? ಐಸ್ ಕ್ರೀಮ್ ಮಾಡಿದ್ವಿಯಲ್ಲ, ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದು ನೈಟ್ ಇಡಬೇಕದು, ಅದಕ್ಕಾಗಿ ಅದು ನಾಳೆ ವಿಡಿಯೋದಲ್ಲಿ ಬರುತ್ತೆ ನಿಮಗೆ ಐಸ್ ಕ್ರೀಮ್ ವಿಡಿಯೋ ಅಂತೂ ನೀಟಾಗಿ ಶೇರ್ ಮಾಡ್ತೇನೆ ಒಂದು ದಿನ.
ಮೂರು ಎಷ್ಟು
ಅದನ್ನೊಂದು ಮರುದಿನ ಬೇರೆ ಸಪ್ರೇಟ್ ನಿಮಗೆ ಶೇರ್ ಮಾಡಿ ತೋರಿಸ್ತೇನೆ.
35.
ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ
ಎಷ್ಟು ಗಂಟೆ?
35 60, ಅರ್ಧ ಗಂಟೆ.
ಸಖತ್ತಾಗಿ ಬಂದಿದೆ. ಏನೇ ಅಡುಗೆ ಮಾಡಿದ್ರು ನಮ್ಮ ಶ್ರೇಯಮ್ಮ ಕೂಡಲೇ ಟೇಸ್ಟ್ ಮಾಡ್ತಾಳೆ.
25.
ನೋಡಿ ಬಜ್ಜಿ ರೆಡಿ ಆಯಿತು.
ಉಚ್ಚಿಲ ಆದ ನಂತರ ಬರ್ಬೇಕಾ, ಚರ್ಚಿನ ನಂತರ?
ಧನುಷ್ ಕೂಡ ಆದಷ್ಟು ಬೇಗ ಬರ್ತಾನೆ, ಎಕ್ಸಾಮ್ ಮುಗಿಸ್ಕೊಂಡು. ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಗಿದಾವಲ್ಲ ಫ್ರೆಂಡ್ಸ್.
ಕತ್ರಿ ಕತ್ರಿ ಆದ ನಂತರ ಕರ್ನಾಳ, ಕರ್ನಾಳದ ನಂತರ
ಇನ್ನೊಂದು ಸ್ವಲ್ಪ ಅದಾವು, ಕರ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಇದೊಂದಿಷ್ಟು ಸ್ವಲ್ಪ ಇಷ್ಟಿಟ್ಟೆ ಹಾಕ್ತೀನಿ ನೋಡಿ. ಆದರೂ ಹಿಟ್ಟು ಕಲಸಿ ಒಂದು 10 ನಿಮಿಷ ಬಿಟ್ಟಿದ್ದೆ.
ಕಾಸು, ಕಾಸುವ ನಂತರ ಎರ್ಮಾಳ, ಎರ್ಮಾಳದ ನಂತರ ಉಚ್ಚಿಲ, ಉಚ್ಚಿಲ ನಂತರ ಕೊಳವಿಗಿ, ಕೊಳವಿಗಿ ನಂತರ ಇದು
ಹಿಟ್ಟು ಕಲಸಿ ಬಿಡಬೇಕು ಅಂದರೆ ತುಂಬ ಚೆನ್ನಾಗಿ ಉಬ್ಬುತ್ತಾವು. ನಾವು ಹಿಟ್ಟು ಕಲಸಿದ ತಕ್ಷಣ ಮಾಡಿದರೆ ಅಷ್ಟೊಂದು ನೀಟಾಗಿ ಉಬ್ಬಲ್ಲ. ಅದಕ್ಕಾಗಿ
<laughs>
ಇಷ್ಟು ಕಡೆ.
ನೋಡಿ, ನಮ್ಮ ಯಜಮಾನ್ರ ಟ್ಯಾಂಕ್ ತೊಳಿಲಿಕ್ಕೆ ಹೋದರೆ ನಾನು ನೀರು ತೊಗೊಳಿಕ್ಕೆ ಹೋಗಿರ್ತೀನಿ ಅಲ್ಲಿ. ಅದಕ್ಕಾಗಿ ಅವರು ಒಳಗೆ ಇಳಿದಿರ್ತಾರಲ್ಲ, ಮೇಲ್ಗಡೆ ನೀರು ಕೊಡೋದು ಅದು ಎಲ್ಲ ಇರುತ್ತೆ.
ಅಷ್ಟೆಲ್ಲ ಊರು ಬಿಟ್ಟು ದಾಟಬೇಕಾದ್ರೆ, ಮುಲುಕಿ ಬರ್ಬೇಕಾದ್ರೆ.
ನೋಡಿ, ಖಾಲಿ ಆಯಿತು.
ಮುಲುಕಿ ಆದ ನಂತರ ಕಾರವಾರ, ಕಾರವಾರ ಆದ ನಂತರ ಹಳೆ ಅಂಗಡಿ, ಹಳೆ ಅಂಗಡಿ ಆದ ನಂತರ ಹಾವಂಜಿ, ಹಾವಂಜಿ ಆದ ನಂತರ ರೊಕ್ಕ.
ಈಗ ಕೈ ತೊಳ್ಕೊಂಡ್ಬಿಡ್ತೀನಿ.
ರೊಕ್ಕ ಎಷ್ಟು ಚಲೋ ಊರ್ದಾಗ ಬೇಕಿದ್ರೆ.
ನಿಮಗೂ ತೋರಿಸ್ತೀನಿ ಬನ್ನಿ ಈಗ.
ನಾವು ಕುಂದಾಪುರ ಕಡೆ ಹೋಗೋದು.
ನೋಡಿ, ಇಲ್ಲಿ ಬಜ್ಜಿ ರೆಡಿ ಆಗ್ಯಾವ ಫ್ರೆಂಡ್ಸ. ಇದಿಷ್ಟು ಇಲ್ಲಿ ಶ್ರೇಯಾ ಈಗ ರೆಡಿ ಮಾಡಿದ್ದಾಳೆ. ಇಲ್ಲಿ ಇದೊಂದಿಷ್ಟು ರೆಡಿ ಆಗ್ತಾಯಿದೆ ಬಜ್ಜಿ. ಇಲ್ಲಿ ಅನ್ನ ರೆಡಿ ಮಾಡಿ ಕೊಟ್ಟಿದ್ದೇನೆ. ಅವಳು ಅಲ್ಲಿ ಪ್ಯಾನಿನ ಗಾಳಿಗೆ ಇಟ್ಟಿದ್ದಾಳೆ. ಈಗ ಬಿಸಿದಿದೆ, ಆರ್ತಾ ಇದೆ ಅಂಥೇಳಿ, ಆರಲಿಕ್ಕೆ ಅಂಥೇಳಿ. ಇದನ್ನೀಗ ಮುಟ್ಟೋದು ಬೇಡ, ಒಂದು 2 ನಿಮಿಷ ಆದಮೇಲೆ ಮುಟ್ಟಿದ್ರೆ ಆಯಿತು. ಅವಾಗೆ ಬಿಟ್ಕೋಬೇಕು, ಅಂದರೆ ಅವಾಗ ಮುಟ್ಟಬೇಕು, ಚೆನ್ನಾಗಿರುತ್ತೆ. ಈಗ ನೋಡ್ತೇನೆ ಶ್ರೇಯಾ ಏನು ಮಾಡ್ತಾಳೆ ತೋರಿಸ್ತೇನೆ. ಬಜ್ಜಿ ಕೂಡ ರೆಡಿ, ಅದು ರೆಡಿ ಆಗಲಿ ನೋಡಿ. ಕೊತ್ತಂಬರಿ ಸೊಪ್ಪಕ್ಕೆ.
ಈ ಫಸ್ಟ್ ಮಿಕ್ಸ್ ಹಾಕು.
ನೋಡಿ, ನಮ್ಮ ಮೇಡಮ್ ಅವ್ರದ್ದು ರಾತ್ರಿ ಊಟದ ಅಡುಗೆ ರೆಡಿ ಆಗ್ತಾಯಿದೆ. ಏನು ಮಾಡತ್ತೀರಿ?
ಎಂತ ಸಲ?
ಹಾಂ, ಅದು ಏನದು ನೀ ಮಾಡತ್ತದಿ?
ಎಂತ ಸಲ? ಅಂದ ಜಸ್ಟ್ ಫ್ರೈಡ್ ರೈಸ್.
ಜಸ್ಟು ಫ್ರೈಡ್ ರೈಸ್ ಮಾಡ್ತಾಯಿದ್ದಾರೆ ನೋಡಿ ರಾತ್ರಿ ಊಟಕ್ಕೆ. ಅನ್ನ ಒಂದು ಮಾಡಿದೆ ಫ್ರೆಂಡ್ಸ್, ಅವಳೇ ಕಟ್ ಮಾಡ್ಕೊಂಡಿದ್ದಾಳೆ, ಅವಳೇ ರೆಡಿ ಮಾಡ್ತಾಯಿದ್ದಾಳೆ.
ಇಷ್ಟು ಸಾಕಾಗಲ್ಲ.
ಹಾಂ, ಇನ್ನೂ ಬೇಕಾ? ನೋಡಿ, ನಾವು ಏನೇ ಅಡುಗೆ ಮಾಡಿದ್ರು ಜಾಸ್ತಿ ರೇಷನ್ ಅಕ್ಕಿದೆ ಮಾಡ್ತೀನಿ. ಬಿಸಿ ಬಿಸಿ ಈಗ ಮಾಡಿದ್ದು ರೇಷನ್ ಅಕ್ಕಿದ್ದೆ. ನೋಡಿ ಎಷ್ಟು ಉದುರಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ ಶ್ರೇ. ಮೇಲೆ ಎತ್ತು ನೋಡು. ನೋಡಿ, ಸ್ವಲ್ಪ ಮಾಡತ್ತೆ ಹೇಳಿದೆ ಫ್ರೆಂಡ್ಸ, ಬಜ್ಜಿ ಒಂದಿಷ್ಟು ಮಾಡಿದ್ನೆಲ್ಲ. ಮತ್ತು ಇಲ್ಲಿ ಸಪ್ಪೆ ಅನ್ನ ಕೂಡ ಇದೆ ಉಳಿದ್ರೆ ನೋಡಿ, ಇನ್ನೂ ಬಿಸಿದು ಉಗ ಹೋಗ್ತಾ ಇದೆ, ಸುಡ್ತಾ ಇದೆ. ಹಾಗಾಗಿ ನಾನಿಲ್ಲಿ ಬಜ್ಜಿ ಮಾಡಿ ಎಣ್ಣೆ ಇದ್ರೊಳಗಡೆ ತೆಗೆದೆ. ಅದರಲ್ಲೇ ಶ್ರೇಯಾ ಒಗ್ಗರಣೆ ಹಾಕ್ತಾಯಿದ್ದಾಳೆ, ಫ್ರೈಡ್ ರೈಸ್ ಪೌಡ್ರ್ ಹಾಕ್ತಾಯಿದ್ದಾಳೆ. ಅವಳು ಈ ಥರ ಪೌಡ್ರ್ ಹಾಕಿ ಎಲ್ಲ ಮಾಡ್ತಾಳೆ ಫ್ರೆಂಡ್ಸ್. ನಾನು ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇದು ಸ್ವಲ್ಪ ಹುಳಿ ಹುಳಿ ಇರುತ್ತೆ, ನಂಗೆ ತಿನ್ನಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಇದನ್ನು ಜಾಸ್ತಿ ಹಾಕ್ಬೇಡ ಪೌಡ್ರ್ ಶ್ರೇಯಮ್ಮ. ಅದೇ ಪುಲಾವ್ ಅನ್ನ ಎಲ್ಲ ತಿಂತೀವಿ ನಾವು.
ನೋಡಿ, ಎಲ್ಲ ಪೌಡ್ರ್ ಹಾಕಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು ಫ್ರೆಂಡ್ಸ. ಊಟ ಮಾಡುವಾಗ ತೋರಿಸ್ತೀನಿ. ಇಲ್ಲಿ ಮೆಣಸಿನ್ಕಾಯಿ ನೋಡಿ, ಎಷ್ಟು ಖಾರ ಅಂದರೆ ಸಿಕ್ಕಾಪಟ್ಟೆ ಖಾರ ಇವು. ಈಗ ಬಂದು ನಾನು ಪಾತ್ರೆ ಅಂತೂ ಫುಲ್ ಇದ್ದು ಫ್ರೆಂಡ್ಸ್. ಹೋಗುವಾಗ ಏನು ತೋರಿಸಿದ್ನೆಲ್ಲ, ಪಾತ್ರೆನ ತೊಳಿಲಿಲ್ಲ. ಬಂದು ಪಾತ್ರೆ ತೊಳೆದೆ. ಮತ್ತೆ ಒಂದಿಷ್ಟು ಕೂಡಿದ್ದು, ಈಗ ಬಜ್ಜಿ ಮಾಡಿದ್ದು, ರೈಸ್ ಮಾಡಿದ್ದದು. ಕೈ ಯಜಮಾನ್ರು ಹೊರಗೆ ಕೂತಿದ್ದಾರೆ ಫ್ರೆಂಡ್ಸ್, ಕುಂದ್ರಲಿ. ಸ್ವಲ್ಪ ಫ್ಯಾನ್ ಹಾಕ್ತೇನೆ, ಸಿಕ್ಕಾಪಟ್ಟೆ ಸೆಕೆ ಇದೆ ನೋಡಿ. ಫ್ಯಾನ್ ಹಾಕಿದೆ, ಸಿಕ್ಕಾಪಟ್ಟೆ ಸೆಕೆಗೋಸ್ಕರ ಇಲ್ಲಿ ಕೂತ್ಕೋತೀನಿ. ನಾ ಇನ್ನೂ ಸಾಮಾನು ತೆಗ್ದಿಲ್ಲ, ಏನೂ ತೆಗ್ದಿಲ್ಲ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ. ಯಾಕೋ ಗೊತ್ತಿಲ್ಲ, ವ್ಯೂಸು ಹೋಗ್ತಾಯಿಲ್ಲ, ತುಂಬಾ ಬೇಜಾರಾಗ್ತಾಯಿದೆ. ಎರಡೂ ಚಾನಲ್ ಹಾಗೆ ಎಷ್ಟು ಕಷ್ಟಪಟ್ಟು ಮಾಡಿದರೂ ಕೂಡ. ಪ್ಲೀಸ್ ಆದಷ್ಟು ನಿಮ್ಮ ರಿಲೇಟಿವ್ಸ್ಗೆ ಅಥವಾ ಫ್ರೆಂಡ್ಸಿಗೆ ಅಥವಾ ಶೇರ್ ಮಾಡಿ ನಮ್ಮ ಚಾನಲ್ನ. ಮತ್ತು ಇನ್ನೊಂದೇನು ಗೊತ್ತಾ, ನಾ ಯಾವುದೇ ಲಾಗ್ ಚಾನಲಲ್ಲಿ ಡೈಲಿ ಒಂದೊಂದು ರೆಸಿಪಿ ಇದ್ದೇ ಇರುತ್ತೆ ನಂದು. ರೆಸಿಪಿ ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ ಎರಡು ಚಾನಲಲ್ಲಿ. ನೋಡಿ, ನಂಗೆ ನೀರು ಗ್ಯಾಸ್ ಕಟ್ಟಿ ಹತ್ರ ಏನು ಬಜ್ಜಿ ಮಾಡಿ ಅವಳಿಗೆ ರೈಸ್ ಮಾಡ್ತಾಯಿದ್ಲಲ್ಲ, ವಿಡಿಯೋ ಮಾಡ್ತೇನೆ ಅಂತ. ಸೆಕೆ ಅಂತೂ ಎಂಥ ಸೆಕೆ ರೀ ಇಲ್ಲಿ, ಅದು ನೋಡಲ್ಲ. ರಾತ್ರಿ ಒಂದು ನಿಮಿಷ ಲೈಟ್ ಹೋದರೆ ಇರಲಿಕ್ಕೆ ಆಗಲ್ಲ, ಆ ಥರ ಆಗುತ್ತೆ, ಅಷ್ಟು ಸೆಕೆ ಇದೆ ಇಲ್ಲಿ. ಈಗ ಮಾರ್ಚ್ ಸ್ಟಾರ್ಟ್ ಆದದ್ದಷ್ಟೇ ನೋಡಿದ್ರಿ ಅಪ್ಪ ಸೆಕೆ. ಆಯಿತು ಫ್ರೆಂಡ್ಸ, ಈಗ ಶ್ರೇಯಾ ಅಂತೂ ಫ್ರೈಡ್ ರೈಸ್ ಮಾಡಿದ್ಲು, ನಾನು ಬಜ್ಜಿ ಮಾಡಿದ್ನಿ. ನನಗೆ ಹುಷಾರು ಕೂಡ ಇಲ್ಲ, ಒಂದು 2-3 ವಾರದಿಂದ ಸಿಕ್ಕಾಪಟ್ಟೆ ಬೆನ್ನು ಬರ್ತಾಯಿದೆ ನನಗೆ. ನಾಳೆ ಆಸ್ಪತ್ರೆಗೆ ಹೋಗ್ಬೇಕಂತ ಅಂದ್ಕೊಂಡೀವಿ, ಏನಾಗುತ್ತೆ ನೋಡಬೇಕು. ಸ್ವಲ್ಪ ಬಿದ್ದಿನೇ 2020ರಲ್ಲಿ ಅದು ಬೆನ್ನಿಗೆ ಇಲ್ಲಿ ಏಟಾಗಿದೆ. ಆವಾಗಲೇ ಸ್ವಲ್ಪ ಆಪ್ರೇಷನ್ ಎಲ್ಲ ಹೇಳಿದರು. ನಾವೇ ಈಗ ಚಿಕ್ಕ ವಯಸ್ಸಿಗೆ ಇಷ್ಟು 30 ವರ್ಷಕ್ಕೆ ಸೊಂಟದ ಆಪ್ರೇಷನ್ ಮಾಡಿಸ್ಬಾರ್ದು ಅಂತೇಳಿ ಬಿಟ್ಟಿದ್ದೀವಿ. ಈಗ ಅದು ನನಗೆ ಕೂತ್ಕೊಳ್ಳಿಕ್ಕಾಗಲ್ಲ, 5 ನಿಮಿಷ ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ಬೆನ್ನು ಬರುತ್ತೆ. ಡೈಲಿ ಬೆಲ್ಟ್ ಯೂಸ್ ಮಾಡ್ತೀನಿ ನಾನು, ಬೆಲ್ಟ್ ಹಾಕ್ತಿದ್ದೆ. ಈಗ ಕೆಲ್ಸಕ್ಕೆ ಹೋಗೋದ್ರಿಂದ ಕೆಲಸದ ಹೋದಲ್ಲೆಲ್ಲ ಬೆಲ್ಟ್ ಹೇಗೆ ಹಾಕ್ಕೊಂಡು ಹೋಗೋದು ಅಂತೇಳಿ ಹಾಕಲ್ಲ, ಅದು ಸಿಕ್ಕಾಪಟ್ಟೆ ಬೆನ್ನು ನೋವು ಬರ್ತಾಯಿದೆ. ನಮ್ಮ ಮೇಡಮ್ ಅವರು ರೆಡಿ ಮಾಡಿ ಬಂದು ಕೂತ್ಕೊಂಡ್ರು ನೋಡಿ ಇಲ್ಲಿ. ಆಯಿತು, ಅವ್ರ ಪಪ್ಪನ ಕರಿತೀವಿ, ಊಟ ಮಾಡ್ತೀವಿ. ಟೈಮ್ ಎಷ್ಟಾಗಿದೆ ಈಗ? 8:30 ಆಯಿತು, 8:30 ಆಗಿದೆ ಫ್ರೆಂಡ್ಸ. ಈಗ ಊಟಕ್ಕೆ ಕರಿತೀನಿ, ಬರ್ತಾರೆ, ಹೊರಗಿದ್ದಾರೆ. ಪ್ಲೀಸ್ ನಮ್ಮ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಊಟ ಮಾಡೋ ನಿನ್ನೆ ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಮಾಡಿ ಇಟ್ಟಿದ್ವಿ ತೆಂಗಿನಕಾಯಿದು. ಇನ್ನಿಷ್ಟೇ ಎಷ್ಟು ಗಟ್ಟಿ ಕೂತಲ್ಲಿ ನೋಡೋಣ, ನೀರು ಹೆಂಗೆ ಆಗ್ಯಾವ. ನೋಡೋಣಪ್ಪ.
ನೋಡಿ ಇಲ್ಲಿ ಐಸ್ ಕ್ರೀಮು ಫ್ರೆಂಡ್ಸ, ಇಲ್ಲಿ ನೋಡಿ ನಾನು ಏನು ಬಟ್ಟಲೊಳಗೆ ಹಾಕಿದ್ನೆಲ್ಲ ಅದು ಸೂಪರ್ ಗಟ್ಟಿ ಅಂದರೆ ಗಟ್ಟಿ. ಹಾಗೆ ಇದರೊಳಗಿಂದ ನೋಡಿ ಕ್ಯಾಂಡಿ ಒಳಗಡೆ ಮಸ್ತ್ ಅಂದರೆ ಇನ್ನೂ ಮೂರು ತೆಗ್ದಿಲ್ಲ, ಯಾಕಂದರೆ ಎಲ್ಲ ಒಮ್ಮೆ ಯಾರೂ ತಿನ್ನೋದಿಲ್ಲ, ಉಳಿದು ಬಿಡ್ತಾವೆ, ಅದಕ್ಕೆ ಬೇಡ ಅಂಥೇಳಿ ಮತ್ತೆ ಇದರೊಳಗಡೆನೆ ಹಾಕಿಡ್ತೀನಿ. ಇದಿಷ್ಟು ಶ್ರೇಯನಿಗೆ ಅವ್ರ ಪಪ್ಪಾಗೆ ಈಗ ಕೊಡ್ತೇನೆ ಫ್ರೆಂಡ್ಸ್. ಹೇಗೆ ಬಂದಿದ್ದಾವೆ ಮೂರೇ ಮೂರು ಪದಾರ್ಥದಿಂದ ಐಸ್ ಕ್ರೀಮ್ ಮಾಡಿರೋದು ನೋಡಿ. ಈ ಬಟ್ಲಲ್ಲಿ ಹಾಕಿ ಮಾಡಿದ್ದು ಮಸ್ತಾಗಿದೆ, ತುಂಬ ಟೇಸ್ಟಿಯಾಗಿರೋದೆ. ಕೊಡ್ತೀನಿ ಈಗ ಹೇಗೆ ಹೋಗಿದೆ ಅಂತ ನೋಡಿ. ಶ್ರೇಯಮ್ಮ ಜಾಸ್ತಿ ಆಕೈತೆ ಅಂತ ಹೇಳಿ ತೆಗಿತಾ ಇದ್ದಾಳೆ ಫ್ರೆಂಡ್ಸ. ಹೊಡಮಳೆ ಅದೇ ಬೌಲಿಗೆ ಹಾಕಿ ಮತ್ತೆ ಫ್ರಿಜ್ಜಲ್ಲಿ ಇಡ್ತೇನಾ?
ಮತ್ತೆಂತ ಹೊರಗಿರ್ಬೇಕಾ?
ಹ್ಞೂ ಇಡು, ಫ್ರಿಜ್ಜಲ್ಲಿ ಇಡು. ನೋಡಿ ಮಸ್ತಾಗಿದೆ ಫ್ರೆಂಡ್ಸ. ಯಜಮಾನ್ರು ಆಮೇಲೆ ತಿಂತೀನಿ ಅಂತಂದರು. ಈಗ ಅವರು ಹೊರಗಿಂದ ಬಂದಾರು, ತಿನ್ನಲಿಲ್ಲ ಬೇಡ ಅಂತಂದರು. ಅದು ಕವರಲ್ಲಿ ಇಟ್ಟು ಕವರ್ ಹಾಕಿಡು, ಹಂಗೆ ಇಡಬೇಡ, ಕವರ್ ಹಾಕಿಡಬೇಕು. ಕವರ್ ಹಾಕಿ ರಬ್ಬರ್ ಬ್ಯಾಂಡ್ ಹಾಕಿಡು. ಏ ಅಲ್ಲಿಡಬೇಡ, ಮೇಲಿಡು, ನೀರು ಹಾಕೈತೆ ಅಲ್ಲಿ ಒಳಗಿಡ ಐಸ್ ಒಳಗೆ. ಈಗ ನೋಡ್ತೇನೆ ಫ್ರೆಂಡ್ಸ್, ಯಜಮಾನ್ರು ಮಲಗಿದ್ದಾರೆ. ಕುಕ್ಕರಲ್ಲಿ ಕೆಳಗೆ ನೀರು ಹಾಕಿ ಒಂದು ಸ್ಟ್ಯಾಂಡ್ ಹಾಕಿ, ಕಾಯಿಯಲ್ಲಿ ನೀರು ಹಾಕಲ್ಲ, ಹಾಗೆ ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ ನೋಡಿ. ಒಂದು 3ರಿಂದ 4 ವಿಜಿಲ್ ಹಾಕಿದರೆ ಸಾಕು, ಜಾಸ್ತಿ ಏನು ಹಾಕುವಂಥ ಅವಶ್ಯಕತೆ ಇರಲ್ಲ. 3ರಿಂದ 4 ವಿಜಿಲ್ ಸಾಕು ನಮಗೆ ಇಲ್ಲಿ. ತುಂಬ ಚೆನ್ನಾಗಿ ಅದು ಈಗ ವಿಜಿಲ್ ಆಗಿ ಆಫ್ ಆಗಿದೆ ಗ್ಯಾಸ್. ಇಲ್ಲಿ ನಾನು ಒಂದು ಬೌಲನ್ನು ಹಾಲು ಹಾಕ್ತಾ ಇದ್ದೀನಿ, ತೆಂಗಿನಕಾಯಿ ಹಾಲಲ್ಲ, ನಾವು ಚಾಕೆಲ್ಲ ಉಪಯೋಗಿಸ್ತೀವಿ ಆ ಹಾಲನ್ನು ಮಿಲ್ಕ್ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಬೌಲು ಸಕ್ಕರೆ ಹಾಕ್ತಾ ಇದ್ದೀನಿ. ಒಂದು ಬೌಲು ಸಕ್ಕರೆ, ಒಂದು ಬೌಲು ಹಾಲು, ಹಾಗೆ 2 ಬೌಲ್ನಷ್ಟು ಮೆಜರ್ಮೆಂಟ್ ತಗೋಬೇಕು. 2 ಬೌಲ್ನಷ್ಟು ತೆಂಗಿನಕಾಯಿ ಹೋಳಿತ್ತು, ಅದಕ್ಕಾಗಿ 1 ಬೌಲು ಸಕ್ಕರೆ ಸಾಕು ನಮಗೆ, ಜಾಸ್ತಿ ಆಗುತ್ತೆ ಮತ್ತು ಸ್ವೀಟ್ ಐಸ್ ಕ್ರೀಮ್ಗೆಲ್ಲ. ಇದು ಸಕ್ಕರೆ ಕರ್ಗೋರಿಗೆ ಅರ್ಧ ಬೌಲ್ ಹಾಲಿಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟು. ಇದು ಗಂಟಿಲ್ಲದ ಹಾಗೆ ಇಲ್ಲಿ ಕಲಸ್ಬೇಕಾಗತ್ತೆ ನಾವು. ಒಂದು ಗಂಟೆ ಇರಬಾರ್ದು, ಅದು ಕೂಡಲೇ ಕರಗುತ್ತೆ, ಗಂಟೆನು ಇರಲ್ಲ ಅದರಲ್ಲಿ ಆಲ್ಮೋಸ್ಟು. ಅದು ಕರಗಿಸ್ಕೊಂಡು ಇಟ್ಕೊಂಡಿವಲ್ಲ ಇಲ್ಲಿ ಸೈಡಿಗೆ. ಇಲ್ಲಿ ಸಕ್ಕರೆ ಮತ್ತು ಹಾಲು ಎರಡು ಈಗ ಕರಗಿದೆ ನೋಡಿ. ಈಗ ಕಾರ್ನ್ಫ್ಲವರ್ ಹಿಟ್ಟನ್ನು ಇದಕ್ಕೆ ಸೇರಿಸ್ತೇನೆ ನೋಡಿ ಎಲ್ಲವನ್ನು. ಅದು ಕೂಡಲೇ ಕಾರ್ನ್ಫ್ಲವರ್ ಹಿಟ್ಟು ಹಾಕಿ ನಾವು ಕೈ ಬಿಡಬಾರ್ದು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ತುಂಬ ಈಸಿಯಾಗಿ ತಳ ಹಿಡಿತೆ ಕಾರ್ನ್ಫ್ಲವರ್ ಹಿಟ್ಟು. ಮತ್ತು ಕುದಿಸ್ತಾನೆ ಇರಬೇಕು ಕಂಟಿನ್ಯೂ. ಒಂದು 2 ನಿಮಿಷದಲ್ಲಿ ತುಂಬ ಗಟ್ಟಿಯಾಗತ್ತೆ. ಅದು ಗಟ್ಟಿ ಆಗೋದಕ್ಕೋಸ್ಕರ ನಾವಿಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ತೇವೆ. ತುಂಬ ಬೇಗನೆ ಗಟ್ಟಿ ಆಗುತ್ತೆ ನೋಡಿ. ಈಗ ಇಷ್ಟಿದ್ದದು ಒಂದು 2 ನಿಮಿಷದ ಒಳಗಡೆನೆ ಗಟ್ಟಿಯಾಗಿಬಿಡುತ್ತೆ ಚೆನ್ನಾಗಿ ನೋಡಿ ಹೇಗಾಗುತ್ತೆ. ಕೈ ಮಾತ್ರ ಬಿಡಬಾರ್ದು, ತಳ ಹಿಡಿದು ಬಿಡುತ್ತೆ ಕೂಡಲೇ, ಮತ್ತು ಗಂಟು ಕೂಡಲೇ ಆಗುತ್ತೆ ಅದು.
ನೋಡಿ ಎಷ್ಟು ಚೆನ್ನಾಗಿ ಈಗ ಗಟ್ಟಿಯಾಗಿದೆ. ಒಂದು 2ರಿಂದ 3 ನಿಮಿಷದೊಳಗಡೆ ಗಟ್ಟಿಯಾಗುತ್ತೆ. ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ ಈಗ ಆರ್ಲಿಕ್ಕೆ ಬಿಡ್ತೀನಿ. ಇದು ಫುಲ್ಲು ತಣ್ಣಗಾಗಬೇಕು ನಮಗೆ. ಇದನ್ನೀಗ ಗ್ಯಾಸ್ ಆಫ್ ಮಾಡ್ಕೊಂಡು ಆರ್ಲಿಕ್ಕೆ ಬಿಟ್ಬಿಡ್ತೀನಿ. ನೋಡಿ ಎಷ್ಟು ಥರ ಗ್ಲಾಸ್ ಆಗಿ ಕಾಣ್ತಾ ಇದೆಯಲ್ಲ, ಕಾರ್ನ್ಫ್ಲೋರ್ ಹಿಟ್ಟು ಹಾಗೆ ಕಾಣುತ್ತೆ. ಈಗ ಇದನ್ನು ನಾನು ತಣ್ಣಗಾಗಬೇಕು ಪೂರ್ತಿ. ನಮಗೆ ಐಸ್ ಕ್ರೀಮ್ ಮಾಡಲಿಕ್ಕೆ ಪೂರ್ತಿ ತಣ್ಣಗಾದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ 3ರಿಂದ 4 ವಿಜಿಲ್ ಕೂಡ ಕುಕ್ಕರ್ ಆಗಿದೆ. ಈಗ ತೆಗೆದು ನೋಡೋಣ ಬನ್ನಿ. ನಾವು ತೆಂಗಿನಕಾಯಲ್ಲಿ ನೀರು ಹಾಕಬಾರ್ದು, ನೀರು ಹಾಕಿ ಕುದಿಸ್ಲಿಕ್ಕೆ ಚೆನ್ನಾಗಿರಲ್ಲ ಅದು. ಹಾಗಾಗಿ ಇಲ್ಲಿ ನಾನು ನೋಡಿ ಈಗ ತೆಗಿತಾ ಇದ್ದೀನಿ, ನೀರಿಲ್ಲ ಅದ್ರೊಳಗಡೆ. ಅದು ಈಗ ಚೆನ್ನಾಗಿ ಆರಬೇಕು. ನಾನು ಇಲ್ಲಿ ಒಂದು ತಟ್ಟೆಗೆ ಹಾಕಿ ಆರ್ಲಿಕ್ಕೆ ಬಿಡ್ತೀನಿ. ಅದರಲ್ಲೇ ಬಿಟ್ಟರೆ ತುಂಬ ಹೊತ್ತು ಟೈಮ್ ತಗೊಳುತ್ತೆ ನಮಗೆ. ಅದಕ್ಕಾಗಿ ಇದು ಕೂಡ ತೆಂಗಿನಕಾಯಿ ಆರಬೇಕು. ಮಿಕ್ಸಿಗೆ ಸುಡು ಸುಡು ಹಾಕಬಾರ್ದಲ್ಲ. ಆರಿದ ನಂತರ ಈಗ ಇದು ಚೆನ್ನಾಗಿ ಆರಿದೆ ನೋಡಿ, ಕಾಣಿಸುತ್ತೆ ನಿಮಗೆ. ಎರಡು ಕೈಲಿ ಇದು ಮಾಡ್ತಾ ಇದ್ದೀನಿ. ಆರಿದ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ ಇದನ್ನೀಗ. ನೋಡಿ ಇಲ್ಲೆಲ್ಲ ಆರಿದೆ. ಈಗ ಇದನ್ನೆಲ್ಲ ಈಗ ದೊಡ್ಡ ಮಿಕ್ಸಿ ಜಾರ್ ತಗೊಳ್ಳಿ, ಸಣ್ಣದಕ್ಕೆ ತಗೊಳಿಕ್ ಹೋಗ್ಬೇಡಿ. ಸಣ್ಣದು ಯಾಕಂದ್ರೆ ಮತ್ತೆ ಹಾಲೆಲ್ಲ ಹಾಕಬೇಕಾಗತ್ತಲ್ಲ, ಹಾಗಾಗಿ ಅದು ಇದಾಗುತ್ತೆ. ಸಣ್ಣ ಮಿಕ್ಸಿ ಜಾರಲ್ಲಿ ರುಬ್ಲಿಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ದೊಡ್ಡ ಮಿಕ್ಸಿ ಜಾರನ್ನೇ ತಗೊಂಡಿದ್ದೇನೆ. ಈಗ ಇದನ್ನ ತರಿ ತರಿಯಾಗಿ ರುಬ್ತೇನೆ. ಇದಕ್ಕೆ ಹಾಲಾಗ್ಲಿ ನೀರಾಗ್ಲಿ ಏನು ಮಿಕ್ಸ್ ಮಾಡಿಲ್ಲ ನೋಡಿ, ಹಾಗೆ ರುಬ್ಬಿದ್ದೇನೆ. ಯಾಕಂದ್ರೆ ಬೇಯಿಸಿರೋದ್ರಿಂದ ಸ್ವಲ್ಪ ಪೇಸ್ಟ್ ಆಗುತ್ತೆ ಕೂಡಲೇ, ಅದಕ್ಕಾಗಿ. ಈಗ ನೋಡಿ ಇದಕ್ಕೆ ನಾನೇನು ಮಾಡ್ತೀನಿ, ಅರ್ಧ ಬೌಲು ಹಾಲು ಹಾಕ್ತಾ ಇದ್ದೀನಿ. ನಾವೇನು ಒಂದು ಬೌಲು ಸಕ್ಕರೆ ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅರ್ಧ ಬೌಲ್ ಹಾಲು ಕಾರ್ನ್ಫ್ಲವರ್ ಹಿಟ್ಟಿಗೆ ಇಟ್ಟಿದ್ದೆ. ಅರ್ಧ ಬೌಲು ಈಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ ಕಾಯಿ ಒಟ್ಟಿಗೆ, ಹಸಿ ತೆಂಗಿನಕಾಯಿ ಒಟ್ಟಿಗೆ. ಒಟ್ಟಿಗೆ 2 ಬೌಲು ತೆಂಗಿನಕಾಯಿ ಹೋಳು, 2 ಬೌಲು ಹಾಲು, 1 ಬೌಲು ಸಕ್ಕರೆ, ಇಷ್ಟನ್ನು ಇದಕ್ಕೆ ತಗೊಂಡಿದ್ದು. 1 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು. ನೋಡಿ ಈಗ ಇದು ಕೂಡ ಆರಿದೆ. ಈ ಏನು ತೆಂಗಿನಕಾಯಿ ಹೋಳು ಮಿಕ್ಸಿ ಮಾಡಿದ್ದೀವಲ್ಲ, ಇದಕ್ಕೆ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ ಮಿಕ್ಸಿ ಜಾರಿಗೆನೆ. ಈಗ ಇದನ್ನೆಲ್ಲವನ್ನು ನಾವು ಮಿಕ್ಸಿ ಜಾರಲ್ಲಿ ಮತ್ತೆ ರುಬ್ಕೋಬೇಕಾಗತ್ತೆ ನೋಡಿ ಈ ಥರ. ಈಗ ರುಬ್ಬಬೇಕು ಚೆನ್ನಾಗಿ, 1ರಿಂದ 2 ನಿಮಿಷ ರುಬ್ಕೋಬೇಕಾಗತ್ತೆ. ಇದ್ರೊಟ್ಟಿಗೆ ಇನ್ನೂ ತೆಂಗಿನಕಾಯಿ ಪೇಸ್ಟ್ ಆಗುತ್ತೆ ನಮಗೆ. ನೋಡಿ ಯಾವ ಥರ ಬಂದಿದೆ, ಈಗ ಪೇಸ್ಟ್ ಆಗಿದೆ ಎಲ್ಲ ನೈಸಾಗಿ. ಈಗ ನೀವು ಐಸ್ ಕ್ರೀಮ್ ಇವು ಇರ್ತಾವಲ್ಲ ಅವಕ್ಕೆಲ್ಲ ಹಾಕೋಬಹುದು. ಇಲ್ಲ ಅಂದ್ರೆ ನೀವು ನಾವೇನು ತೆಂಗಿನಕಾಯಿ ಚಿಪ್ಪಿರುತ್ತಲ್ಲ ಅದಕ್ಕಾದ್ರೂ ಹಾಕೋಬಹುದು. ಇಲ್ಲಾಂದ್ರೆ ಗ್ಲಾಸ್ಗಳು ಲೋಟಗಳು ಇರ್ತಾವ ನೋಡಿ, ಅದರಲ್ಲಿ ಆದ್ರೂ ಹಾಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಐಸ್ ಕ್ರೀಮ್ ಮಾಡಲಿದ್ದು ಇದಕ್ಕೆ ಹಾಕಿದ್ದೀನಿ ಒಂದಾರು. ಮತ್ತೆ ಹಾಗೆ ಒಂದು ಗ್ಲಾಸಿಗೆ ಕೂಡ ಹಾಕ್ತಾ ಇದ್ದೀನಿ, ಒಂದೆರಡು ಗ್ಲಾಸಿಗೆ. ಅಂದ್ರೆ ನಿಮಗೆ ಗೊತ್ತಾಗಬೇಕಲ್ಲ. ಈಗ ಸೈಡ್ ಇಡ್ತೀನಿ ನೋಡಿ ಇದಕ್ಕೆ ಹಾಕಿದ ನಂತರ. ಈಗ ಗ್ಲಾಸಿಗೆ ಇದಕ್ಕೆ ಎಣ್ಣೆ ಅದು ಏನು ಹಚ್ಕೊಳ್ಬೇಡಿ, ಹಾಗೇನೆ ಇಲ್ಲಿ ಗ್ಲಾಸಿಗೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನಾನು 2 ಗ್ಲಾಸಿಗೆ ಹಾಕಿ ಇಡ್ತೇನೆ. ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಈ ಗ್ಲಾಸಿಗೆ ಹಾಕಿದ ಮೇಲೆ ಹೇಗೆ ಇಡೋದಂದ್ರೆ, ನಿಮಗೆ ಗ್ಲಾಸ್ ಪೇಪರ್ ಸಿಗುತ್ತೆ ನೋಡಿ, ಪೇಪರ್ ಆದರೂ ಹಾಕಿ ಇಡ್ಬೋದು. ಇಲ್ಲಾಂದ್ರೆ ಮನೆಯಲ್ಲಿ ಪ್ಲಾಸ್ಟಿಕ್ ಕವರ್ ಇರ್ತಾವಲ್ಲ, ಕವರನ್ನು ಇದ್ರ ಮೇಲೆ ಹೊದಿಸಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಟರೆ ಆಯಿತು.
ಫ್ರಿಜ್ಜಲ್ಲಿ. ನಾನು ಹಾಗೆ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ಮೇಲ್ಗಡೆ ಹೊದಿಸಿ, ಈಗ ಇದಕ್ಕೆ ನಾನು ರಬ್ಬರ್ ಬ್ಯಾಂಡನ್ನು ಹಾಕ್ತೇನೆ ಒಂದು. ಅಂದರೆ ನಾವು ಮನೆಯಲ್ಲಿ ಇರುವಂಥದ್ದನ್ನೇ ಅಡ್ಜಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಅಂದರೆ ಎಲ್ಲವನ್ನು ನಾವು ಕೊಂಡು ತಂದು ಕಷ್ಟ ಆಗುತ್ತೆ ಮಾಡಲಿಕ್ಕೆಲ್ಲ. ಅದಕ್ಕಾಗಿ ಮನೆಯಲ್ಲಿ ಇರುವಂಥದ್ದನ್ನೇ ಅಡ್ಜಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಇದನ್ನು ಒಂದು ಓವರ್ ನೈಟ್ ಇಡ್ತಾ ಇದ್ದೀನಿ. ಮಿನಿಮಮ್ ಏನಿಲ್ಲ ಅಂದ್ರೂ 10 ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ನಾನು ಇಲ್ಲಿ ಒಂದು ನೈಟ್ ಫ್ರಿಜ್ಜಲ್ಲಿ ಬಿಟ್ಟಿದ್ದೀನಿ. ಈಗ ಇದು ಸಡನ್ಲಿ ನಮಗೆ ಹಾಗೆ ಐಸ್ ಕ್ರೀಮ್ ತೆಗಿಲಿಕ್ಕೆ ಹೋದ್ರೆ ಬರುವುದಿಲ್ಲ, ಯಾಕಂದ್ರೆ ತುಂಬ ಗಟ್ಟಿಯಾಗಿರುತ್ತೆ. ಸ್ವಲ್ಪ ನೀರಲ್ಲಿ ಒಂದು 30 ಸೆಕೆಂಡು ನೀರಲ್ಲಿ ಬಿಟ್ಟರೆ ಆಯಿತು. ಆವಾಗ ಆಟೋಮೆಟಿಕ್ ಆಗಿ ತಾನಾಗಿ ಅವು ಬರ್ತವೆ. ನಮಗೆ ಕಷ್ಟಪಡುವಂಥ ಅವಶ್ಯಕತೆನೇ ಇರಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಆ ಥರ ತಿರುಗಿಸ್ಕೋಬೇಕು. ನೀರಿನಿಂದ ಹೊರಗೆ ತೆಗೆದ ತಕ್ಷಣ, ತಿರುಗಿಸಿದ ತಕ್ಷಣ ನೋಡಿ ಹೇಗೆ ಬರುತ್ತೆ ನೋಡಿ ಐಸ್ ಕ್ರೀಮ್ ಎಷ್ಟು ಚೆನ್ನಾಗಿ ಬಂತಲ್ಲ. ನಾವು ಇದೇ ಥರ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ಹೊರಗಡೆಯಿಂದ ತರುವಂಥ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಐಸ್ ಕ್ರೀಮ್ಗಳು. ನಾನು ಮೂರನ್ನು ನಿಮಗೆ ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಹಾಗೆ ಲೋಟದಲ್ಲಿ ಕೂಡ ಹಾಕಿದ್ದೆ ನಿಮಗೆ, ಅದು ಕೂಡ ಹೇಗೆ ಹೊರಗೆ ಬರುತ್ತೆ ಅನ್ನೋ ಕನ್ಫ್ಯೂಸ್ ಇರುತ್ತಲ್ಲ, ಅದನ್ನು ಕೂಡ ಒಂದು ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಒಂದು 30 ಸೆಕೆಂಡು ನೀರಿಗಿಟ್ಟು ಇದನ್ನೇ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ ನಾವಿಲ್ಲಿ. ಆ ಥರ ಮಾಡಿ ಒಂದು ಪ್ಲೇಟಲ್ಲಿ ಕೌಚ್ ಹಾಕ್ಕೊಳ್ಳಿ. ಅದು ಈಸಿಯಾಗಿ ಕೆಳಗೆ ಬಿಟ್ಕೊಳ್ಳುತ್ತೆ. ನಿಮಗೆ ಬರಲ್ಲ ಅನ್ನೋರು ನೋಡಿ, ನಾ ಕೈಯಿಂದ ಮಾಡಿದ ತಕ್ಷಣನೇ ಸೈಡ್ ಎಲ್ಲ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಬರಲ್ಲ ಅನ್ನೋರು ಒಂದು ಚಾಕುವಿಂದ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ನೀವು ಮನೆಯಲ್ಲಿ ತೆಂಗಿನಕಾಯಿ ಐಸ್ ಕ್ರೀಮನ್ನು ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂತೇಳಿ ನೀವು ಮಾಡಿದ ಮೇಲೆ ಕಮೆಂಟ್ ಮಾಡಿ ತೋರಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ.